ಯಪ್ಪ, ಅಲ್ಲ ಇಟ್ಟಿಗೆ ಪುಟ್ಟು ಹೊಲ್ತಕಾರ ಹೋಗದ ಅಂದ್ರೆ ಏನಂತ ಕರ್ದಿ ಬರೋಲ್ನಲ್ಲ ಇವನು. ಅದೇನು ಎಲ್ಲೋ ಕೂತ್ಬಿಟ್ಟಿದಾನ ಕಾಡೆ ಪುಣ್ಯಾತ್ಮತಾಗೆ. ಇವ್ರ ಕುಟೆ ಎಲ್ಲ ಯಾ ಮುಂಡೆ ಹೊಡ್ದಾಡ್ಕೊಂಡು ಸತ್ತಾಳು ಹಾಕತ್ತಾಗೆ. ಏನಾರು ಮಾಡ್ಕೊಳ್ಳಿ, ಸಾಕಾಯ್ತದೆ. ಹೇಳಿ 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 ಹುಚ್ಚು ಬಂದ್ಬಿಡ್ತದೆ ಅಷ್ಟೇ. ಏನು ಇವರೇ ಸರಿಯೇ? ಅಯ್ಯಪ್ಪ, ಎಲ್ಲೋಗಿದ್ರಿ? ಅಯ್ಯೋ ಪುಣ್ಯಾತ್ಮ.
ಏನೋ ಮುಂಡೆ ಏನು?
ಅದಕ್ರೀ ಅದಕ್ಕೆ ಇನ್ ತಲೆ ಕೆಟ್ಟೋಗಿರೋದು ನಿಮ್ಗೆ? ಹೊಲ್ತಕ್ ಹೋಗಿರಿ ಇಟ್ಟು ಉಣ್ಕೊಂಡು ಅಂತ ಹೇಳಿನಿಲ್ವಾ?
ಹಾಂ, ಇಟ್ಟು ಹುಡ್ಕೊ ಹೋಯ್ತಾರೆ ಇಟ್ಟ ದರದ್ರ ಮುಂಡೆ ಎಂಥ ಕೆಲಸ ಮಾಡ್ಬಿಟ್ಟೆ ಅಂದ್ರೆ ನೆನ್ಸ್ಕೊಂಡ್ರೆ ಸೈಜ್ಗಳು ತಕ್ಕಂಡು ತಲೆ ಬೇಕೆ ತಾಕ್ಬಿಡ್ಬೇಕು ಅನ್ನಿಸ್ತದೆ. ಅಂಥ ಕೆಲಸ ಮಾಡಿದೆ ನೀನು. ನೀನು ಸಾಮಾನ್ಯದೊಳಲ್ಲ ನೀನು.
ಅದಕ್ಕೆ ನಾನೇನು ಮಾಡಿದೆ? ತಲೆ ತಿರ್ಗ ನಿಮಗೆ ತಲೆ ಕೆಟ್ಟೋಗಿರ್ಬೇಕನ್ನಕ ಅದಕ್ಕೆ ಹೆಂಗೆ ಆಡ್ತಾ ಇದ್ದೀರಿ ನೀವು?
ಕೆಟ್ಟೋಗ್ಬೇಕು ಕೆಟ್ಟೋಗ್ಬೇಕು, ತಲೆ ಬೇರೆಯ ತಲೆ ಬೇರೆ ಕೆಟ್ಟೋಗ್ಬೇಕು ಕಣವ. ಆಗ ನೆಮ್ಮದಿ ಆಯ್ತದ ನಿನಗೆ.
ಸರಿ, ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದ್ದೀರಿ? ಅದು ಏನಾಯ್ತು ಅಂತ ಬೊಗಳಿ.
ಇನ್ನೇನಾಗಬೇಕು ಇನ್ನೇನಾಗಬೇಕು? ಹೋಟ್ಲ್ ತಗ ಬಂದಿದ್ನಾ ಆ ಬಡ್ಡಿದ ನಾಗಿಗಂಡ ಬಂದವನಲ್ಲ ಅಂದ್ಬಿಟ್ಟು ನಾನು ಆರು ತಿಂಗಳು ದುಡ್ಡು ಬಡ್ಡಿನೂ ಕೊಡ್ದಾನೆ, ಆರು ತಿಂಗಳಾಗೋದೆಲ್ಲ ಕೊಡೋ ಅಂತ ಅಂದರೆ ಕೊಡ್ತಾಕದೇ ಇಲ್ಲ, ನೀನು ಕೊಟ್ಟೇ ಇಲ್ಲ, ಏನು ಸಾಕ್ಸಿರೋದು ಆಧಾರ ಇದ್ದದು ಅಂದ್ಕೊಂಡು ಏಕ್ ತುಂಬ ಬಂದು ಕತ್ತು ಪಟ್ಟು ಇಟ್ಕೊಬಿಟ್ನಲ್ಲ ಬಡ್ಡಿದ. ಏನು ಮಾಡ್ಬೇಕು ಹೇಳು ಮತ್ತೆ?
ಪರವಾಗಿಲ್ವಲ್ಲ, ಅದಕ್ಕೆ ಅದೇ ಕತ್ಲು ಪಟ್ಟು ಇಟ್ಕೊಂಡವನು. ಓ ನೋಡ್ದ ಧರ್ಮ ಕೇಳ್ಕಾರ ಇದ್ದದು. ಅಲ್ಲ, ಚಪ್ರದಟ್ಟಿ ಕಾಸು ಖರ್ಚಿಗೆ ಕಾಸಿಲ್ಲ ಅನ್ಕೊಂಡು ಬಂದು ನಿಂತಿದ್ಲಲ್ಲ ಅದ್ಕ ಏನೋ ಪಾಪ ಬಿಡು ಬಡವ್ರು ನಮ್ಮಂಗೆ ಅನ್ಕೊಂಡು ನಾನು ಅನುಕೂಲ ಮಾಡ್ಕೊಟ್ನಲ್ಲ ಅದ್ಕ ಅದಕ್ಕೆ ಕತ್ತು ಪಟ್ಟಿ ಹಿಡ್ಕೊ ಹೊಡ್ಯಕ್ ಬಂದಿದ್ನ.
ಉಂಕಲೇ ನಾನೇಕ್ಲೆ ಸುಳ್ಳು ಹೇಳನೆ? ಕೇಳಲೆ ಅಣ್ಣನ ಕೇಳಲೇಬೇಕಾರೆ ನಾನು ಸುಳ್ಳು ಹೇಳಿದ್ರೆ ನೀನು ಓಲೆ ಕೇಳ್ಕೊಬರಲ್ಲ ಅವನ್ನ, ಬಸವಣ್ಣ ಕೇಳ್ಕೊಬರಲೇ ಬೇಕಾರೆ ನಾನು ಸುಳ್ಳು ಹೇಳಿದ್ರೆ. ಅಣ್ಣನೇ ಬುಡು ಬುಡು ಪಾಪ ಕೊಟ್ಟಿರೋರು ಕೇಳ್ದಾನೆ ಬಿಟ್ಟಾರ, ಬುಡಣ ಬುಡಣ ಅಂದ್ರೂ ಹೇಳಿದ ಮಾತು ಕೇಳ್ದಾನೆ ಹಿಡ್ಕೊಂಡು ಏಕ್ತುಮೋ ಕತ್ಲು ಪಟ್ಟೆ ಹಿಡ್ಕೊಂಡು ಜಗಳಕ್ಕೆ ಬರ್ತಾನಲ್ಲಿ ಬಡೇದ ಎಂಥವ್ನು ಇರ್ಬೇಕು ಹೇಳು ಮತ್ತೆ.
ಹೋಯ್ತು ಸುಮ್ಕಿರಿ, ಇಳಿಸ್ತೀನಿ ಮರುವದಿಯೇ. ಅದೇ ಕತ್ತು ಪಟ್ಟಿ ಹಿಡ್ಕೊಂಡನು ಕೊಡ್ತಾಕದೇ ಇಲ್ಲ ಅನ್ಬಿಟ್ರೆ ಪುಕ್ಸಟ್ಟೆ ಕೊಟ್ಟುಟಾರ, ಪುಕ್ಸಟ್ಟೆ ಹಂಗೆ ಬಿಟ್ಟುಟಾರಂತ. ಕೊಡ್ತಾಕದೇ ಇಲ್ಲ ಅಂದ್ರೆ ಏನು ಅರ್ಥ? ಅವನ್ ಕುಟ್ಟೆ ನಂಗೆ ಮಾತು, ನಾನು ಕೊಟ್ಟಿರೋದು ನಾಗಕ್ಕನ ಕೈಲಿ. ಅವನು ಉಳ್ನ ಹೋಗಿ ಕೇಳ್ತೀನಿ ಸುಮ್ಕಿರು ನೀನು. ನಾನು ಅದಕ್ಕೆ ಹೇಳಿದ್ದು ಹೋಗ್ಬೇಡಿ ನೀವು ಅಂತವ.
ಇನ್ಯಾರಿಗೂ ಯಾಕಡುವ ನಿನ್ನ ಕೂಟ ಹೇಳ್ಬಿಟ್ಟೆ ತಾನು ಹೋಗಿದ್ದು ನಾನು ಕೇಳ್ತೀನಿ ಕಡೆ ಅಂತ.
ಕೇಳ್ತೀನಿ ಅಂತ ಅಂದೆ, ನಿಂತ್ಕೊತೀನಿ ಕತ್ಲು ಪಟ್ಟಿ ಹಿಡ್ಕೊಂಡು ಅಂತ ಹೇಳ್ದೆ.
ಅಯ್ಯೋ ಮನಾಳಿ ಅವನೇ ಕಡಿಮೆ ಬಂದು ಕತ್ಲು ಪಟ್ಟಿ ಇಟ್ಕೊಂಡಿದ್ದು ದರದ್ರ ಮುಟ್ಟೆ. ನಾನು ಅವತ್ತೇ ಹೇಳ್ದೆ ನೋಡು, ಒಂದೂರ್ಗೆ ಎರಡು ಸಂಬಂಧ ಬೇಡ, ಈಗ ಮಾಡಿವಿ ನಮ್ಮ ಸೋಮಿನ, ಅವ್ಳು ಚೆನ್ನಾಗಿರ್ಲಿ ಸುಮ್ಕಿರು ಎಲ್ಲರೂ ಮಾಡ್ಕೊಳ್ಳಿ ಅಂದರೆ ಕುಣ್ದುಬಿಟ್ಟೆ. ಬಡವರು ಭಕ್ತು ಇವರು ಸುಮ್ಕಿರು ಹಂಗೆ ಹಿಂಗೆ ಅಂತವ. ಹಂಗಿದ್ದವರು ಈಗ ಹೆಂಗೆ ಬದ್ಲಾದ್ರು ಅಂತ ನೋಡ್ದೆ.
ನನ್ಗೇನು ಗೊತ್ತು ಈ ಥರ ಬುದ್ಧಿ ಕಲಿತಾರೆ ಅಂದ್ಬಿಟ್ಟು. ನಮ್ಮ ಕಷ್ಟ ಹಂಗದೆ ನಮ್ಮ ಕಷ್ಟ ಹಿಂಗದೆ ಅಂತ ಹೇಳ್ಕೊತಿದ್ರಲ್ಲಪ್ಪ, ಅದಕ್ಕೆ ನಾನು ಹಂಗಿದ್ ಮಾಡಿದೆ. ನಂಗೇನು ಕಂಡಿದ್ನ ನಾನು? ಕಂಡಿದ್ನ ಹೇಳು, ಗೊತ್ತಿತ್ತ ನನಗೆ? ಎತ್ತಿಗೆ ಬೆಂಕಿ ಕ ನೋಡು ಯಾವ ಥರ ಇವತ್ತೊಂದು ಕಾಲದಲ್ಲಿ ಒಳ್ಳೆ ಥರ ನಡೀಕಿಲಕ್ಕ ಸುಮ್ಕಿರು, ಹೋಯ್ತು ಸುಮ್ಕಿರು. ಅದೇ ಕಿಸ್ಕೊಟ್ಟಿ ತಪ್ಪಕ್ಕೆ ನನ್ನ ಗಂಡನ ಕತ್ಲು ಪಟ್ಟಿ ಹಿಡ್ಕೊ ಹೊಡ್ಯಕ್ ಬಂದಿದ್ದ ನಿನ್ನ ಗಂಡ.
ಮಡ್ಗಿ ದುಡ್ಡು ತಂದಿ ಅಂತ ಸುಂಕಿರು. ನಾನೇನೋ ಓಲಿ ಅವ ಅಕ್ಕನ ಮಕ ನೋಡ್ಕೊಂಡಿರೋದ ಅಂದ್ರೆ ಇವನು ಯಾಕೆ ಹಿಂಗ್ ಬುದ್ಧಿ ಕಲ್ತಿದ ನಾವು ಅಕ್ಕ ಅಂತೇವಳ ಅಲ್ಲ.
ಏ ದೊಡ್ಡ ಮಳ್ಳಿ ಕತ್ ಕೂತ್ಕೊಳ್ಳು, ಅವಳ ಸಾಮಾನ್ಯದಳಲ್ಲ, ಸಾಮಾನ್ಯದ ಮಳ್ಳಿ ಅಲ್ಲ ಕಣವ ಅವಳು. ಮಳ್ಳಿ ಮಳ್ಳಿ ಅಂದ್ರೆ ಸಾಮಾನ್ಯದ ಮಳ್ಳಿ ಅನ್ಕೊಬಿಟ್ಟು ಅವಳನ್ನ.
ಕಾಣೆ ಕಣಪ್ಪ ಕಾಣೆ, ಯಾರು ಮಳ್ಳಿರೋ ಯಾರು ಒಳ್ರು ಒಳ್ಳೆಯರೋ ಯಾರು ಬೆಳ್ರೋ ಯಾರು ಗೊತ್ತು. ಥೂ, ನಿಜವಾಗ್ಲೂ ನನಗಂತುವೇ ಹೊಸಿ ಬೇಜಾರಾಗಿಲ್ಲ ಕಣ್ಮರೆ ನನಗೆ. ಥೂ, ಇದ್ಯಾವ ಸವಾಸ ಅಂದರು. ಹೋಯ್ತೀನಿ ಸುಮ್ಕಿರು.
ಹೋಗು ಹೋಗು, ಸರಿಯಾಗಿ ಇಳ್ಸು ಮರ್ವಾದಿಯ, ಮರ್ವಾದಿನ ಮಡ್ಗು ದುಡ್ಡಾನು.
ಅಯ್ಯೋ ಶಿವ, ಎಲ್ಲೋದ್ರು ಕಾಣೆ ತಗೆ ಹೊಸಿ ಹೊತ್ತಾವ ಆಯ್ತಾ ಹೋಗಿ ಏನು ಹೋಯ್ತೀನಿ ಅನ್ಕೊಂಡು ಏನು ಹಿಂಗುವೆ. ಅಯ್ಯೋ ಕರ್ಮ.
ದರ್ದ್ರ ಬಡ್ಡೆ ಇಲ್ಲ ಅಲ್ಲ, ಎಷ್ಟ್ರ ಮಟ್ಟಿಗೆ ಮಿಕ್ ಮೀರೋಗ ನೋಡು, ಕತ್ಲು ಪಟ್ಟಿ ಹಿಡ್ಕೊ ಒಡೆಯ ಮಟ್ಕಾಗೋವನೆ ಅವ್ನು ಮಕನ ಬಡಿಯ.
ಇದು ಯಾರ್ಗಂಗ್ ಬೈಕ ಬರ್ತಿದ್ದಿ ಮರೆಯ?
ಓ ಮಾಡ್ಕೊಂಡಿದ್ದೀರವ ಸಂಗಡಗತಿಯ, ಒಳ್ಳೆ ಸರಿಯಾಗಿರೋಳ್ನೆಯ.
ಏನ್ರಿ ಏನಾಗ ಮಾತಾಡ್ತಾ ಇದ್ರಿ, ಏನಾಯ್ತು ಅಂತ?
ಇನ್ನೇನಾಗಬೇಕು ಇನ್ನೇನಾಗಬೇಕವ ಅಲ್ಲ ಕಲೆ, ಅವನು ಇವು ಜಾನ್ಕಕ್ಕನ ಗಂಡ ಹೋಟ್ಲ್ ಅಂಗಡಿ ತ ಕೂತ್ಕೊಂಡು ಮಾತಾಡ್ತಾ ಕುಂತವನೆ. ಹೋದಕ್ಷಣ ದುಡ್ಡು ಕೊಡೋ ಬಡ್ಡಿ ಅಂತ ಏಕ್ ತುಂಬ ಕತ್ಲು ಪಟ್ಟಿ ಇಟ್ಕೊತಾನಲ್ಲ.
ಅವನಿಗೆ ಯಾವ್ದು ದುಡ್ಡು ಕೊಡ್ಬೇಕಂತೆ?
ಅದೇ ಇವಳು ಕವಿತನ ಮದುವೆಗೆ ಇಸ್ಕೊಂಡಿತ್ತಿಲ್ವ ಐವತ್ತು ಸಾವಿರವ.
ಅಲಕಂದ್ ಮರೆಯ, ಕೊಟ್ಟಿರೋದು ಅಕ್ಕ ಇಸ್ಕೊಟ್ರೆ ಯಾರು ತಗೋ ಅಪ್ಪ ಅಂತ ಇರ್ತಾವ, ಇಸ್ಕೊಟ್ಟಿರೋದು ಅಕ್ಕ, ಇಸ್ಕೊಂಡಿರೋದು ನಾನು. ನಾವು ನಾವು ನಾವೇ ಕೇಳ್ಕೊಂಡಿಲ್ಲ, ಅಕ್ಕ ಒಂದ್ ದಿವಸ ಬಾಯ್ಬಿಟ್ಟು ಹೇಳಿಲ್ಲ. ನೀನ್ ಯಾಕೆ ಜಗಳಕ್ಕೆ ಹೋಗಿದ್ದೆ ನೀನು?
ನಾನು ದುಡ್ಡು ಹೆಚ್ಚಾಗತ್ತೆ ಕಣಪ್ಪ, ನಾನು ಕೊಡಕ್ಕಿಲ್ಲ ಅಂತ ಇಡಕ್ಕೆ ಹೋಗಿದ್ದ ನಾನು. ನಾನು ಪಡ್ ನಾನು ಹೋಟ್ಲ್ ತಕ್ಕೋದೆ ಹೋಗೋದು ಕೂತಿದ್ದ ಏನೇನೋ ಬೊಗಳ್ತಿದ್ರ ಮನೆ ಸುದ್ದಿನಿಯ, ಆ ಪಾಟಿ ಏನೇನೋ ಮಾತಾಡ್ತಿದಾರ ನೋಡ್ಕೊಂಡು ನಾನು ಹೋದಕ್ಷಣ ಸುಮ್ಮನಾದ. ಅದಾದ್ಮೇಲೆ ಏನೇನೋ ಬಾಯಿ ಬಂದಾಗ ಮಾತಾಡ್ದ ಗೊತ್ತಾ.
ಸರಿ ಕಂತ ಹಾಕಪ್ಪ, ಎಲ್ಲಾರು ಮಾಡ್ಕೊಂಡಂತ ನನ್ಗೇನು ಹೇಳಿದ ಮತ್ತೆ ಕೇಳಕ್ಕಿಲ್ಲ ನೀನು ಕತೆ. ನೀನೇನು ಒಂಚೂರು ಸಾರು ಕೊಟ್ಬಿಟ್ಟಿದ್ರೆ ಏನಾಯ್ತಿತ್ತು? ಎಲ್ಲ ಇವ ಅಕ್ಕ ಹೋಗಿ ಹೇಳಿರ್ಬೇಕು, ಅದಕ್ಕೆಲ್ಲೋ ಹಂಗ ಆಗದೆ ಕಣ ಹಾಕು, ಸಾರ್ಗಿರ್ ಕೊಟ್ಟಿರೋಲ್ಲ ಅಂತ ಇರೋ ಜಗಳ ಬಿದ್ದಾನೆ ಕತೆ. ಎಲ್ಲ ಏನ್ ನೀನು ಸಣ್ಣ ಎತ್ತಿ ಬುದ್ಧಿ ನಮ್ಮ ಸಣ್ಣ ಥರ ನಮ್ಮನ್ನೇ ಹಾಳು ಮಾಡ್ತದೆ ಹೊರ್ತು ಯಾರನ್ನೂ ಹಾಳು ಮಾಡಕ್ಕಿಲ್ಲ. ಆ ಅಕ್ಕವ್ರು ಎಷ್ಟೇ ಸಹಾಯ ಮಾಡೋರೆ ಅದನ್ನೇ ಅನ್ಸ್ಕೋಬೇಕು ತಾನೆ.
ಮುಖಲೇ ಚಿನ್ನು ಚೂಜಿ ಅಂದ್ಬಿಟ್ಟು ಕಣ್ಣು ಚುಚ್ಕೋತಾರೆ ಅವರು. ಸಂಪಾದನೆ ಮಾಡ್ಕೊಂಡು ಮಾಡ್ಕೊಂಡು ಗಂಟು ಮಾಡ್ಕೊಳ್ಳಿ. ನೀನು ಕಷ್ಟಪಟ್ಟು ಮೈ ಮುರ್ದು ಕೆಲಸ ಮಾಡ್ಕೊಬಂದು ದುಡ್ಡ ಮಾಡ್ಬಿಟ್ಟು ಮಾಡ್ಟ ಅವ್ರ ಗಂಚು ಊರು ತುಂಬವ.
ಯಾಕೆ ನೀನೇನಾದ್ರು ಜಗಳ ಮಾಡ್ದ?
ಏನು ಮಾಡನೆ ಅಂತ ಬಡ್ಡಿದ ಇಂಥ ಬಡ್ಡಿದ ಕೇಳ್ಕೊಬಂತಾನ. ಓ ಎಂತೆಂತೆ ಮಾತಂದ ಗೊತ್ತಾ.
ಅಯ್ಯೋ ಕಾಣೆ ಕಣಪ್ಪ ಕಾಣೆ, ದೇವ್ರ ಕತೆಯೋ ಏನೋ ನಿಮ್ದು ಒಂದು ಅರ್ಥ ಹಾಕಿಲ್ಲ. ಅದ ನಾವೇ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕು ಅಣ್ಣ ಅವ್ರಿಗೆ. ಕೇಳವ್ರೆ, ಕೇಳಿದಾಗ ಕೊಡ್ತೀವಿ ಕಣ, ಇವತ್ತೆಲ್ಲ ನಾಳೆ ಅಂತ ಅನ್ಬೇಕು ಒಳ್ಳೆ ಮಾತಲ್ಲಿ. ಅದು ಬಿಟ್ಟು ಯಾಕೆ ಜಗಳಕ್ಕೆ ಹೋಗಿದೆ ನೀನು? ಯಾಕೆ ಹೋಗಿದೆ ಮರೆಯ ನೀನು? ಅವ ಅಕ್ಕನ ಗೊತ್ತಾರೆ ಬೇಜಾರು ತಿಳ್ಕೊಳಕ್ಕಿಲ್ವಾ? ನೋಡು, ನಾನು ದುಡ್ಡು ಇಸ್ಕೊಟ್ಟಿರೋ ತಪ್ಪಿಗೆ ನನ್ನ ಗಂಡನಿಗೆ ಹಿಂಗೆ ಬೋದಾರೆ ಆಡವ್ರೆ ಕತ್ಲು ಪಟ್ಟಿ ಇಟ್ಕೊಂಡವ್ರೆ ಅಂತ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಅವ ಅಕ್ಕ ಎಷ್ಟು ಸಹಾಯ ಮಾಡೋದೆ ಅದನ್ನೇ ಅನ್ಸ್ಕೋಬೇಕು ತಾನೆ.
ಓಲೆಲೇ ಓಲೆ ಅಲ್ಲ ಒಕ್ಕ ಇಸ್ಕೊಟ್ಬಿಟ್ಟಾಳೆ ಅಂದ್ಬಿಟ್ಟು ಅವ್ಳ ಗಂಡ ಕೈಲಿ ಏನಾದ್ರು ಅನ್ಸ್ಕೊಳಕ್ ನಂಗೆ ತೀಟೆ ಬಂದಿದ್ದು ನನಗೆ. ಹೋಗಿ ಅನ್ಸ್ಕೋಗು ನೀನು ತೀಟಿ ನೋಡಿ ನೀನು. ನನಗೆ ಅವೆಲ್ಲ ಹೇಳಕ್ಕೆ ಹೋಗ್ಬೇಡ. ನಾನು ಅವತ್ತೇ ಬಡ್ಕಂಡೆ ಮುಂಡೆ ಇನ್ನೂ ಎರಡು ವರ್ಷ ಮದುವೆ ಬೇಡ ಸುಮ್ಕಿರು ಅಂತ ನನ್ನ ಮಾತು ಕೇಳಿಲ್ಲ ನೀನು.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಮಾತ ಕೇಳ್ಕೊಂಡು ಕುತ್ಕೋಬೇಕಾಗಿತ್ತು ಕಣಪ್ಪ. ನಿನ್ ಮದುವೆ ಮಾಡಿವೆ ನೀನು. ಅಲ್ಲ ಹೆಂಗೋ ತೋರಕ್ಕೆ ಒಳ್ಳೆ ಕಡೆಗೆ ಸಂಬಂಧ ಬೆಳೆದಿಲ್ಲ ಅಂತ ಖುಷಿ ಪಡ್ಬೇಡ ನೀನು. ನೋಡಿ ಹಂಗಂತ ಇದೀನಿ ನೀನು.
ಏನು ಖುಷಿ ಪಟ್ಟಾರ ಸುಮ್ ಕುತ್ಕೊಳ್ಳಲ್ಲೇ, ಸುಮ್ಮ ಮಾತಾಡ್ಬೇಡ ನೀನು. ಖುಷಿ ಬೇರೆ ಪಡ್ತಾರೆ ಕಣ, ಖುಷಿ ಬೇರೆ ಪಡ್ತಾರೆ ಕತೆ. ಕುತ್ಕೋ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಯಾವ ಥರ ಬಡ್ಡಿ ಐತ ಕತ್ಲು ಪಟ್ಟಿ ಇಟ್ಕೊ ಬರ್ದಾನೆ ನೋಡ್ಕೊ. ಇನ್ನೊಂದು ದಿವಸ ಎಲ್ಲಾರು ಸಿಕ್ಕಾಕೊಳ್ಳಿ ಅವನು. ಅವ್ನು ಸರಿಯಾದ ಕೆಲಸ ನಾನು ಮಾಡಿನಾದ್ರು ಕೇಳು.
ಅದಕ್ಕೆ ಹೇಳ್ಬಿಟ್ಟು ಬಂದೀನಿ, ಕೊಡ್ತಕ್ಕದ್ನೇ ಇಲ್ಲ ಅಂತ.
ಅಯ್ಯೋ ಅಯ್ಯೋ, ಒಳ್ಳೆ ಸಾಧನೆ ಮಾಡ್ಕೊಂಡಿದ್ದಿ ಬಿಡಪ್ಪ, ಕೊಡ್ತಕ್ಕದೇ ಇಲ್ಲ ಅಂದ್ಬಿಟ್ಟು ಸಾಧನೆ ಮಾಡಿದೀಯ ನೀನು. ನಾಚಿಕೆ ಬೇಕು ನಿನ್ ಜನ್ಮಕ್ಕೆ, ಕೊಟ್ಟೋರ್ ಋಣ ಕೊಡ್ದಾರೆ ಬಿಟ್ಟು ಬಂಡ್ರಂಗ್ ಬದುಕರ ಬಂಡಾಡ್ತಿಂದವ.
ಕೊಡೋದಕ್ಕಲ್ಲ ಇವತ್ತೆಲ್ಲ ನಾಳೆ ಕೊಡ್ತೀವಿ ಅಂತ ತಿನ್ಕೋಬೋಗದ ನಾನು ಹೇಳಿದನ, ತಿನ್ಕೊಬಿಡೋದಕ್ಕಲ್ಲ ಅಂತ ಹೇಳಿದನ್ಲೇ. ಇವ್ನು ಏಕ್ ತುಂಬಿಂಗೆ ಮಾತಾಡ್ಬೇಕು ಅಂದ್ರೆ ನಂಗೆ ಕೋಪ ತಕಿಲ್ವಾ?
ಅಯ್ಯೋ, ಅದೇನು ಕೋಪ ಆಗ್ತದ ಏನೋ ಕಾಣಕನಪ್ಪ, ಏನಾಗ್ತದ ಏನೋ ನಮ್ಗೆ ಗೊತ್ತಿಲ್ಲ ನಮಗೆ. ಒಟ್ಟಿಗೆ ನೀವು ನೀವು ಆಡ್ಕೊಂಡು ಹೆಂಗೋ ಹಾಕೊಂಡು ನಾನು ಚೆನ್ನಾಗಿವಿ ನಮ್ಮ ಮಧ್ಯದಲ್ಲಿ ತಂದು ಮಾಡ್ಬಿಡ್ತಿದ್ದೀರಿ.
ಇನ್ನೊಂದು ಸತಿ ಅವಳು ಹೇಳ್ತಾನೆ ಕೇಳ್ಕೊ, ನನ್ನ ಮನೆ ಬಾಕ್ಲಲ್ಲಿ ಅವಳು ಕಂಡ್ರು ಮಾತ್ರವ ಸೊರ್ರೆಗೆ ಹೋಗಿ ಕಳಿಸ್ಬಿಡ್ತೀನಿ.
ಮತ್ತೆ ಬಿಸಾಕು, ಅವ್ಳು ಕೊಡ್ಬೇಕಾದ್ರೆ ಐವತ್ತು ಸ್ವಲ್ಪ ದುಡ್ಡು ಕೊಟ್ಬಿಡು, ಬಡಿ ದುಡ್ಡು ಸೇರಿ.
ಕೊಡಕ್ಕಾಯ್ತದ ಓಲೆ ಈಗಲೇ ಕೊಡ್ಬೇಕಂತ ಏನ್ಲೇ? ಅದೇನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಬಿಡ್ಲೆ. ತಗೋ, ಯಾವ ಪತ್ರ ಬರ್ಕೊಟ್ಟಿದ್ದಾವಲೆ ನಾವು, ಏ ಚೆಕ್ ಕೊಟ್ಟಿದ್ದಾವೆ, ಏನು ಮಾಡಿದಾವೆ ನಾವು, ಯಾ ಏನು ಮಾಡ್ಕೊಳಕ್ಕಾಗಿಲ್ಲ ಅವರು.
ಮದುವೆ ಮದುವೆ ಕಲ್ಯಾಣ ಕೊಟ್ಟಿರೋ ದುಡ್ಡು ಹಂಗ್ ಬರಂಗ್ ಅನ್ಕೊಬಿಟ್ಟು ತಿನ್ಕೊಳ್ಳೋದ ಅಂತವ. ದೇವ್ರು ಒಳ್ಳೇದ್ ಕೊಟ್ಟದ ನಮ್ಮ ಮಕ್ಕಳು ಬೆಳಿಬೇಡ್ದ, ಒಂದು ಒಳ್ಳೇದಾಗ್ಬೇಡ್ದ ನಮ್ಮ ಮಕ್ಳಿಗೆ. ಕಂಡರ್ ಋಣ ನಮ್ಗೆ ಯಾಕೆ?
ಕೊಡೋಗು ನೀನು, ಇಸ್ಕೊಂಡಿರೋಳು ನೀನು, ನಂಗೆ ತೀಟೆ ಬಂದಿಲ್ಲ ಕೊಡಕ್ಕೆ.
ಓ ನಿನ್ನಾಗೆ ಬುದ್ಧಿ ಕಲಿಬೇಕು, ಬಂಡಾಟಕ್ಕೆ ದುಂಡಾಟ ಅಂತವ. ಅಲ್ಲ, ಏನ್ ಜನಗಳು ಇವ್ರು, ನಾವ್ ಒಳ್ಳೆ ತರ ಮಾಡಕ್ ಹೋದ್ರೆ ನಮ್ಗೆ ಕೆಟ್ಟ ತರ ತೋರ್ತಾರಲ್ಲ. ನಿಜವಾಗ್ಲು ಒಳ್ಳೇದದ ಇವ್ರಿಗೆ, ಇವ್ರು ಒಳ್ಳೇದದ ಇವ್ರ ಎತ್ತಿಗೆ ಬೆಂಕಿ ಕೈ ಇವ್ರನ್ನ. ಎಷ್ಟು ದಿವಸ ಕಾಯ್ಕೊಂಡ್ ಕೂತಿದ್ರು. ಒಳ್ಳೆ ತಂದಿಂದ ಇದ್ರೆ ನಾವು ಹಂಗೆ ಮತ್ತೆ ಜನಗಳು ಬಿದ್ದಿರೋರು ಬಿಸಿಲು ಕೊಟ್ರೆ ಎದ್ ಬಂದು ಎದ್ಗೋದ್ರು ಅಂತವ. ನೋಡಿ ಯಾವ ತರ ಆಡ್ತಾವ್ರೆ ಅಂತ ಜನಗಳಿದಾರು. ಥೂ, ಇವ್ರ ಜನ್ಮಕ್ ಬೆಂಕಿ ಕೈ ಇವ್ರನ್ನ. ಅಲ್ಲ, ಏನು ಕಲ್ಯಾಣ ಅಲ್ಲಿ ಅಂತ ನಾನು ಅಷ್ಟೆಲ್ಲ ಮಾಡಿದ್ಕೆ ಇವತ್ತು ನನ್ ಗಂಡನ್ ಕತ್ಲು ಪಟ್ಟಿಡ್ಕೊ ಹೊಡ್ದವನಲ್ಲ, ಎಷ್ಟು ಅಕ್ಸತ್ತಿರ್ಬೇಕು ಇವ್ನ್ಗೆ. ಅಯ್ಯೋ, ಇವ್ ಅಕ್ಕ ಬೇರೆ ಬೊಯ್ಕ ಬತ್ತಾಳಲ್ಲ ಉದ್ಲಿಕ್ಕುವೆ. ಬಾ ಅಕ್ಕ, ಬಾ ಬಾ, ಅಲ್ಲೇನ್ ಮಾತಾಡಿ.
ಜಾನಕಕ್ಕ, ಯಾಕಕ್ಕ ಯಾಕಂದ್ರೆ ಹಂಗಾಗ್ಬಿಟ್ಟಿದಿ?
ಅಲ್ಲ ಕಣಣ್ಣ, ಇವನು ನಾಗ ನಾ ನಾಗಕ್ಕನ್ ಗಂಡ ಈಗ ಮದ್ವೆಗೆ ಯಾಕಣ್ಣ ಒಂದು ಐವತ್ತು ಸಾವಿರ ದುಡ್ಡಿಲ್ಲ ಅಂತ ಪರ್ದಾಡ್ತಿದ್ಲು. ನಾನು ಇಸ್ಕೊಡ್ತೀನಿ ಬಿಟ್ಟು ಯಾರೋ ಅಪ್ಪ ಅಂತ ಇರ್ತಾವ ನಿನ್ನಂತ ಇರ್ತಾವ, ಐವತ್ತು ಸಾವಿರ ದುಡ್ಡು ಇಸ್ಕೊಟ್ನಲ್ಲ, ಕೊಡ್ಬೇಡ್ದಣ್ಣ, ಕೊಡ್ಬೇಡ್ದ ಹೇಳು.
ಕೊಡ್ಬೇಕು ಕನಕ, ಯಾಕೆ ಇಸ್ಕೊಂಡ್ಮೇಲೆ ಕೊಡ್ಬೇಡ್ದ? ಇಲ್ದವರು ಇವತ್ತಿನ ನಾಳೆ ಕೊಡ್ತೀವಿ ಅಂತ ಒಳ್ಳೆ ರೀತಿಲಿ ಹೇಳ್ಬೇಕು.
ಕೊಡ್ತಾಕದ್ದೇ ಇಲ್ಲ ಅಂದ್ಬಿಟ್ರೆ ಸುಮ್ಮನೆ ಬಿಟ್ಟಾರಣ್ಣ. ಮೊದಲು ನಿಂತಿದ್ದಾರೆ ನಮ್ಮಂತವ್ರು ಏನಾಗಬೇಕು?
ಹಂಗದಕ್ಕ.
ಅಕ್ಕ ಜನಕಕ್ಕ ಬಾ ಬಾ, ಅಲ್ಲೇನ್ ಮಾತಾಡಿ ಬಾ. ಅಯ್ಯೋ, ನಮ್ಮ ಕಂಡ್ರವ್ಗೆ ಆಯ್ಕಿಲ್ಲ, ಅವ್ರ ಕುಟ್ಲೆ ಹೋಗಿ ಮಾತಾಡ್ತಾ ಕೂತಾಳಲ್ಲ ಮಾತಾಡ್ತಾಳಲ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.